ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಪಿತೃಪಕ್ಷ ಪಿತೃಪಕ್ಷ ಪಿತೃಗಳ ಪೂಜೆಯನ್ನು ಮಾಡುವಂತಹ ಪಕ್ಷ. ಆದರೆ ಇಲ್ಲೊಂದು ಸೀಕ್ರೆಟ್ ಇದೆ. ನಿಮ್ಮ ಮನೆಯ ಸಂಕಷ್ಟಗಳು, ನಿಮ್ಮ ಮನೆಯ ವಾಸ್ತು ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿ ಆಗ್ತಾ ಇರುವಂತಹ ಸಂಕಷ್ಟಗಳ ನಿವಾರಣೆ ಆಗಲಿಕ್ಕೆ ಒಂದು ಅದ್ಭುತವಾದಂತಹ ದಿನ ಈ ಪಿತೃಪಕ್ಷದಲ್ಲಿದೆ. ಅದು ಯಾವುದಪ್ಪ ಅಂತಂದ್ರೆ, ಇದೇ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ತೃತೀಯದ ದಿನ, ಅಂದ್ರೆ ಶುರುವಾದ ಮೂರನೇ ದಿನ ವಾಸ್ತು ಪುರುಷನ ಜನನವಾಗಿದೆ. 10ನೇ ತಾರೀಕು ಅಂದ್ರೆ ಸೆಪ್ಟೆಂಬರ್ 10ನೇ ತಾರೀಕು ವಾಸ್ತು ಪುರುಷನ ಜನನ ದಿನ ಇದೆ. ಅವತ್ತಿನ ದಿನ ನಿಮ್ಮ ಮನೆಯಲ್ಲಿ ವಾಸ್ತುವಿನ ಪೂಜೆ, ವಾಸ್ತುವಿನ ಸ್ತೋತ್ರವನ್ನ ಮಾಡೋದ್ರಿಂದ ಅಥವಾ ಮತ್ಸ್ಯಯಂತ್ರವನ್ನ ಇಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯ ವಾಸ್ತು ದೋಷಗಳು ಮ್ಯಾಕ್ಸಿಮಮ್ ಕಮ್ಮಿ ಆಗುತ್ತೆ. ಮನೆಯಲ್ಲಿ ವಾಸ್ತು ಪುರುಷನ ಅನುಗ್ರಹ ಪ್ರಾಪ್ತಿಯಾಗಿ ಸುಖ ಸಂತೋಷಗಳು ನೆಲೆಸುತ್ತೆ.